ನಿಮ್ಗೆ ಕಾಣಿಸ್ಬೋದು ಇಲ್ಲಿ ಒಂದು ಪಿಂಪಲ್ ಆಗೈತಿ, ಮತ್ತು ಈ ಕಡೆ ಒಂದಾಗಿತ್ತು. ಒಳ್ಳೆ ಭೂತದ ಥರ ಕಾಣಿಸತ್ತೀನಿ. ಆದಿತ್ಯ ಇನ್ನೂ ನೋಡಿಲ್ಲ. ಇದು ಎಷ್ಟು ಶೈನ್ ಮತ್ತು ಎಷ್ಟು ಗ್ಲೋಯಿಂಗ್ ಕಾಣಿಸತೈತಿ. Hello friends, welcome back to my channel. Okay, ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಈಗ ಜಸ್ಟ್ ಸ್ನಾನ ಮಾಡಿಕೊಂಡು ಬಂದೆ. ತಲೆ ಸ್ನಾನ ಮಾಡಿದ್ದೆ, ಒಂದು ವಾರನೇ ಆಗಿತ್ತು ತಲೆ ಸ್ನಾನ ಮಾಡಿರಲಿಲ್ಲ. ಅದಕ್ಕೆ ಈಗ ಜಸ್ಟ್ ಮಾಡಿಕೊಂಡು ಬಂದೆ. ಅದಕ್ಕೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋಬೇಕಂಥೇಳಿ ನೋಡಿರಿ, ಇಲ್ಲೊಂದು ಕಾಣಿಸ್ಬೋದು ನಿಮಗೀಗ. ಇಲ್ಲೊಂದು ಪಿಂಪಲ್ ಆಗೈತಿ, ಮತ್ತು ಈ ಕಡೆ ಒಂದಾಗಿತ್ತು. ಒಂದು ಸ್ವಲ್ಪ ಇವಾಗ ಪರವಾಗಿಲ್ಲ, ಎಲ್ಲ ಸ್ವಲ್ಪ ಹೋಗೈತಿ ಪಿಂಪಲ್ ಎಲ್ಲ ಈ ಕಡೆದು ಹೋಗೈತಿ. ಅದಕ್ಕೆ ಅವಾಗ ವಿಶಾಲ್ ಮಾರ್ಟ್ನಲ್ಲಿ ಫೇಸ್ ಶೀಟ್ ಮಾಸ್ಕ್ ತಂದಿದ್ನಲ್ಲ, ಅದನ್ನು ಇನ್ನೂ ಯೂಸೇ ಮಾಡಿಲ್ಲ ನಾನು. ಹಾಗೆ ಇಟ್ಟಿನಿ, ನಾಳೆ ಹಾಕ್ಕೊಂಡ್ರಾಯ್ತು, ಇವತ್ತು ಹಾಕ್ಕೊಂಡ್ರಾಯ್ತು ಅಂಥೇಳಿ. ಹಾಗೆ ಅಲ್ಲೇ ಊರಿಂದ ಬರುವಾಗನೇ ತೊಗೊಂಡು ಬಂದಿದ್ದೆ, ಇಲ್ಲೇ ಊರಾಗ ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ. ಓಕೆ, ಈಗ ಹೇಗಿದ್ರು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೀನಿ. ಅದಕ್ಕೆ ಈಗ ಮಾಸ್ಕ್ನ ಹಾಕ್ಕೊಂಡು ಬಿಡ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಮಾಸ್ಕ್ ತೊಗೊಂಡು ಈಗ ಫಸ್ಟ್ ಫೇಸಿಗೆಲ್ಲ ಹಾಕಿಬಿಡ್ತೀನಿ. ಇದು ಮಾಸ್ಕ್ ಇನ್ನು ಊರಿಂದ ಬರುವಾಗ ಎಲ್ಲಿ ಇಟ್ಕೊಂಡು ಬಂದೀನಿ ಬ್ಯಾಗ್ ಒಳಗೆ ಅಲ್ಲೇ ಅದಾವು, ಇನ್ನು ತೆಗ್ದೇ ಇಲ್ಲವು. ಓಕೆ, ಎರಡು ಅದಾವು. ಇವಾಗ ಒಂದು ಅಪ್ಲೈ ಮಾಡ್ಕೋತೀನಿ, ಮತ್ತು ಇನ್ನೊಂದು, ಮತ್ತು 1 ಮಂತ್ ಈ ಥರ ಬಿಟ್ಟು ಮಾಡ್ಕೋತೀನಿ. ಓಕೆ, ಇನ್ನೂ ಎಷ್ಟೊಂದು ಟೈಮ್ ಐತಿ ಇದಕ್ಕೆ. ಓಕೆ, ನೋಡ್ಬೋದು, ಬಿಫೋರ್ ಎಕ್ಸ್ಪೈರಿ ಡೇಟ್ ಇನ್ನೂ 2027ರವರೆಗೂ ಐತಿ. ಇನ್ನು 2 ವರ್ಷ, ಇನ್ನು 2 ವರ್ಷ ಐತಿದು. ಆರಾಮಾಗಿ ನೀವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಇನ್ನೂ 2 ವರ್ಷ ಐತಿದು. ಓಕೆ, ಆದಿತ್ಯ ನೋಡ್ರಿ ಏನು ಮಾಡಕತ್ತ, ಏನು ಮಾಡಕತ್ತಿ? ಏನಪ್ಪ, ಏನು ಮಮ್ಮ? ಹಾಂ, ಮಮ್ಮ ಮಾಡಿದಿ? ಏನು ಮಾಡಿದಿ? ಹ್ಞೂ, ಹೆಂಗೆ ತಿಂದಿ?
ಎಲ್ರಿಗೂ ಹಾಯ್ ಮಾಡು. ಹಾಯ್. ಮಮ್ಮ ಆಯ್ತಾ ಎಲ್ಲರದ್ದು ಕೇಳು. ಸೀದಾ ಈ ಕಡೆ ಒಳಗೆ ಕೇಳು. ಮಮ್ಮ ಆಯಿತು ಎಲ್ಲರದು ಅಂತ ಕೇಳು. ಕೇಳಪ್ಪ. ಅದನ್ನು ತೊಗೊಂಡು ಏನು ಮಾಡವ ನೀನು? ಹಾಂ, ಅಜ್ಜಿದದು ನೀ ಹಾಕೋತೇನ? ಹ್ಞೂ, ಅಜ್ಜಿ ಬಡಿತಾವ ನಿನ್ನ. ನೋ ನೋಡು, ಎಲ್ಲ ಗೊತ್ತಿವ್ ನೀಗಿ ಅಲ್ಲೇ ಹಾಕೋಬೇಕಂಥೇಳಿ. ಅಪ್ಪೋ ಸುಮ್ಮನೆ ಇರಪ್ಪ. ಅಪ್ಪೋ ಒಳ್ಳೆ ಭೂತದ ಥರ ಕಾಣಿಸತ್ತೀನಿ. ಓಕೆ, ಆದಿತ್ಯ ಇನ್ನೂ ನೋಡಿಲ್ಲ, ಇವಾಗ ನೋಡ್ತಾ. ಅಪ್ಪು ಓಕೆ, ಒಂದು 15 ನಿಮಿಷ ಬಿಟ್ಬಿಡ್ತೀನಿ. ಒಂದು 15 ನಿಮಿಷ ಆದಮೇಲೆ ಇದನ್ನ ತೆಗಿತೀನಿ. ಓಕೆ ನೋಡಿರಿ, ಇವಾಗಲೂ ಎಷ್ಟು ಒಂಥರ ಫ್ರೆಶ್ ಫೀಲ್ ಆಗತೈತಿ. ಇನ್ನೂ ನೀವು ಬೇಕಂದ್ರೆ ಫ್ರಿಜ್ ಒಳಗೆ ಇಟ್ಕೊಂಡು ಇದನ್ನು ಅಪ್ಲೈ ಮಾಡ್ಕೋಬೋದು, ಇನ್ನೂ ಕೂಲಾಗಿರ್ತೈತಿ. ಫುಲ್ ನಗಾತನ, ಏನಕ್ಕೆ ನಮ್ಮ ಮಮ್ಮಿ ಹಿಂಗಾಗಿ ಬಿಟ್ಟಾಳಲ್ಲ ಅಂತೇಳಿ. ಏನು ನನ್ನ ನೀನು ಹಾಕೊಂತೀಯ? ಹಾಕೋಬಾರ್ದು, ಹಾಕೋಬಾರ್ದಪ್ಪ.
Appu ಬೈಲಿ.
ಮಾಡ್ಬಾರ್ದಪ್ಪ ಹಂಗ, ತೆಗಿಬಾರ್ದು, ತೆಗಿಬಾರ್ದಪ್ಪ. ನಿಮ್ಮ ಮಮ್ಮಿನೇ ನಾನು. ಆದಿತ್ಯಾಗ ನೋಡ್ರಿ, ಇಷ್ಟ ಆಗ ತೆಗಿ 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 ಅಂತ ಜೀವ ತಿನ್ನತನ. ದೊಡ್ಡದು ಕೊಟ್ಟಾರ, ದೊಡ್ಡ ಮಾಸ್ಕಿದ. ಏ ಅಪ್ಪು, ತೆಗಿಬಾರ್ದಪ್ಪ, ತೆಗಿಬಾರ್ದು, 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 ತೆಗಿಬಾರ್ದು.
ಓಕೆ ಫ್ರೆಂಡ್ಸ್, 15 ನಿಮಿಷ ಆಯಿತು. ಇವಾಗ ಇದನ್ನು ರಿಮೂವ್ ಮಾಡತ್ತೀನಿ. ಓಕೆ, ನೋಡೋಣ. ಫುಲ್ ಫ್ರೆಶ್ ಅಂತ ಫೀಲ್ ಆಗತೈತಿ. ನಿಜ ಹೇಳ್ಬೇಕಂತಂದ್ರೆ ಭಾರಿ ಫುಲ್ ಫ್ರೆಶ್ ಅನ್ಸತೈತಿ. ಆವಾಗಲೇ ನನ್ನ ಫೇಸ್ ಎಷ್ಟು ಡಲ್ ಆಗಿತ್ತು, ಇವಾಗ ನೀವು ನೋಡ್ಬೋದು ಎಷ್ಟು ಶೈನ್ ಮತ್ತು ಎಷ್ಟು ಗ್ಲೋಯಿಂಗ್ ಅನ್ಸತೈತಿ ಇದನ್ನು ಹಾಕೊಂಡ್ಮೇಲೆ. ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಫುಲ್ ಫ್ರೆಶ್ ಅನ್ಸತೈತಿ ಮತ್ತು ಫುಲ್ ಫೇಸ್ ಎಲ್ಲ ಫುಲ್ ಗ್ಲೋಯಿಂಗ್ ಅಂತ ಅನ್ಸತೈತಿ ನಿಮ್ಗೆ. ನೋಡಿ ಎಷ್ಟು ಗ್ಲೋ, ಫೇಶೆಲ್ಲ ಎಷ್ಟು ಗ್ಲೋ ಆಗೈತೆ ಅಂತ ನೀವೇ ನೋಡ್ಬೋದು. ಜಸ್ಟ್ 15 ನಿಮಿಷದೊಳಗೆ ಇದು ರಿಸಲ್ಟ್ ನಮಗೆ ಸಿಗ್ತೈತಿ. ನನಗಂತೂ ಅದು ಇದು ಏನಾದರೂ ಯೂಸ್ ಮಾಡೋದಕ್ಕಿಂತ ಇದು ಬೆಸ್ಟ್ ಅಂತ ನನಗೆ ಅನಿಸ್ತೈತಿ.
ಓಕೆ, ಇನ್ನೂ ಕೂದಲೆಲ್ಲ ಫುಲ್ಲೆಲ್ಲ ಹಸಿ ಅದಾವ ಕೂದಲು. ಸ್ವಲ್ಪ ಫ್ಯಾನೆಲ್ಲ ಹಾಕೀನಿ, ಅದು ಫ್ಯಾನ್ ಗಾಳಿಗೆಲ್ಲ ಕೂದಲನ್ನ ಒಣಗಿಸ್ಕೊಂಡು ಬಿಡ್ತೀನಿ. ಓಕೆ, ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಮತ್ತೆ ಇದು ಮಧ್ಯಾಹ್ನ ಮಮ್ಮಿ ತಾಲಿಪಟ್ಟು ಮಾಡಿದ್ರು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿದ್ದು. ನಮ್ಮ ಮಮ್ಮಿ ತಾಲಿಪಟ್ಟು ಮಸ್ತ್ ಮಾಡ್ತಾರೆ, ಮಸ್ತ್ ಮಾಡಿದ್ರು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನನಗೆ ಒಬ್ಬಾಕಿಗೆಲ್ಲ ಮನ್ಯಾಗೆಲ್ಲರೂ 2-3 ಹಾಕ್ಸ್ಕೊಂಡು ತಿಂದರು, ಅಷ್ಟು ಟೇಸ್ಟಿಯಾಗಿ ಮಾಡಿದರು. ಏನಂದ್ರೆ ಕಡಲೆ ಹಿಟ್ಟು ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿದ್ರು. ಮತ್ತು ಇನ್ನೂ ಏನಾದರೂ ಎಕ್ಸ್ಟ್ರಾ ಹಾಕಿದ್ರು ಏನೋ ಅಂತ ಅನಿಸ್ತೈತಿ. ನಾನೇ ಸ್ವಲ್ಪ ಚೇಂಜ್ ಮಾಡ್ತೀನಿ, ನಮ್ಮ ಮಮ್ಮಿರೇ ಸ್ವಲ್ಪ ಬೇರೆ ಮಾಡ್ತಾರೆ. ಯಾಕಂದ್ರೆ ಅವ್ರ ಟೇಸ್ಟ್ ಅಂತೂ ಮಸ್ತಾಗಿರ್ತೈತಿ. ಎಷ್ಟೇ ಆಗಲಿ ತಾಯಂದಿರ ಕೈಯಲ್ಲಿರೋ ಅಡ್ಗೆ ರುಚಿನೇ ಬೇರೆ. ಓಕೆ, ಮೊದಲಿಗೆ ಒಂದು ಹಾಕ್ಸ್ಕೊಂಡು ತಿಂದೆ, ಮಸ್ತ್ ಟೇಸ್ಟ್ ಆಗಿದ್ದು. ಮತ್ತೆ ಒಂದು ತೊಗೊಂಡು ಮತ್ತೆ ತಿಂದೆ. ಮತ್ತು ಆ ಕಡೆ ನಮ್ಮ ಅಜ್ಜಗೂ ಹಾಕಿಕೊಟ್ಟಿದ್ದೆ, ಅವರು ತಿನ್ನತ್ತಿದ್ರು. ಬಿಸಿ ಬಿಸಿಯಾಗಿ ತಿನ್ನಬೇಕು, ಮಸ್ತ್ ಟೇಸ್ಟ್ ಆಗಿರ್ತಾವೆ. ಆರಿದ ಮ್ಯಾಗ ಅಷ್ಟು ಟೇಸ್ಟ್ ಅಂತ ಅನ್ಸಲ್ಲ. ಅದಕ್ಕೆ ನೋಡ್ರಿ ನಮ್ಮ ಅಜ್ಜನೂ ತಿನ್ನತ್ತರಲ್ಲಿ. ಓಕೆ, ಈಗ ಫುಲ್ ಹೊಟ್ಟೆ ಹಸು ಆಗಿತ್ತು. ಅದಕ್ಕೆ ಮಮ್ಮಿ ತಾಲಿಪಟ್ಟು ಮಾಡಿಕೊಡ್ತೀನಿ ಇರು ಅಂಥೇಳಿ, ನನಗಿಷ್ಟ ಭಾಳ ಇಷ್ಟ ಇದು, ಅದಕ್ಕೆ ಮಾಡಿಕೊಟ್ಟಿದ್ರು. ಹಾಗೆ ಮಮ್ಮಿ ಬಿಸಿ ಬಿಸಿಯಾಗಿ ತಿಂದ್ಬಿಡು ಅಂತಂದರು. ಹಾಗೆ ಪ್ಲೇಟಿಗೆ ಹಾಕ್ಕೊಂಡು ಹಾಗೆ ತಿನ್ನತ್ತಿದ್ದೆ. ಓಕೆ, ಈ ರೆಸಿಪಿ ಏನಾದರೂ ಬೇಕಾದ್ರೆ ಕೇಳ್ರಿ, ಕಂಪ್ಲೀಟ್ ಇದ್ರದ್ದು ರೆಸಿಪಿನ ಇನ್ನೂ ಒಂದ್ಸರಿ ನಮ್ಮ ಮಮ್ಮಿ ಮಾಡುವಾಗ ಶೇರ್ ಮಾಡ್ಕೊತೀನಿ. ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್, ಇನ್ನೂ ನಂದು ವಾಯ್ಸ್ ಸರಿಯಾಗಿಲ್ಲ, ಯಾಕಂದ್ರೆ ಫುಲ್ ನೆಗಡಿ ಆಗೈತಲ್ಲ, ಇನ್ನೂ ಕಮ್ಮಿನೇ ಆಗಿಲ್ಲ ವಾಯ್ಸ್, ಒಂದು ಸ್ವಲ್ಪ ಚೇಂಜ್ ಬರ್ಬೋದು, ಅಡ್ಜಸ್ಟ್ ಮಾಡ್ಕೊರಿ. ಓಕೆ, ಅದಾದಮೇಲೆ ಮತ್ತೆ ಮಮ್ಮಿ ತಾಲಿಪಟ್ಟು ಒಂದು ಸ್ವಲ್ಪನೇ ಮಾಡಿದರು, ಒಂದೆರಡೆರಡು ತಿನ್ನಲಿ ಅಂಥೇಳಿ. ಆಮೇಲೆ ಪಲಾವ್ ಏನಾದರೂ ತಿಂತಾರಂಥೇಳಿ ಮತ್ತೆ ಪಲಾವ್ನು ಮಾಡಿದರು. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಪಲಾವ್ನು, ಅಷ್ಟೇ ಮಸ್ತಾಗಿತ್ತು. ಇಷ್ಟು ದಿನ ನಾವು ನಾವೇ ಅಡ್ಗೆ ಮಾಡಿಕೊಂಡು ತಿನ್ನೋದೇ ಒಂಥರ ಬೇರೆ. ಈ ಥರ ಬಂದಾಗ ಅಮ್ಮಂದಿರ ಕೈಯಿಂದ ತಿನ್ನೋ ರುಚಿನೇ ಬೇರೆ. ಓಕೆ, ಪಲಾವೇನು ನಾನು ತಿನ್ನಲಿಲ್ಲ, ಯಾಕಂದ್ರೆ ನನ್ಗೆ ಅದೇ ಇಷ್ಟ ಆಗಿ ಒಂದೆರಡು ಮೂರು ತಿಂದಿದ್ನಲ್ಲ, ಹಿಂಗೆ ಪಲಾವ್ ತಿನ್ನಲಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟ ಆದರೆ ಪ್ಲೀಸ್ ಒಂದು like, share, comment, subscribe. Okay, bye.